bhadravathi ಯ ಗುಡ್ಡದ ನೇರಳೆಕೆರೆ ಗ್ರಾಮದಲ್ಲಿ ಶಾಲಾ ಮಕ್ಕಳಿಂದ ಶೌಚಾಲಯ ಸ್ವಚ್ಛಗೊಳಿಸಿದ ವಿಚಾರಕ್ಕೆ ಸಂಬಂಧಿಸಿದಂತೆ ಕುಪ್ಪಳಿಯಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಈ ಬಗ್ಗೆ ನೋಟಿಫಿಕೇಶನ್ ಹೊರಡಿಸುತ್ತಿದ್ದೇವೆ. ಶಾಲೆಯಲ್ಲಿ ಸ್ವಚ್ಛತೆ ಕೊರತೆ ಸಹ ಇದೆ. ಇದು ಎಸ್ಡಿಎಂಸಿ ಜವಾಬ್ದಾರಿ ಆಗಬೇಕು, ಕೇವಲ ಶಿಕ್ಷಕರ ಜವಾಬ್ದಾರಿಯಲ್ಲ, ಎಸ್ಡಿಎಂಸಿ ಸಹ ಜವಾಬ್ದಾರಿ ತಗೋಬೇಕು.
ಇದು
ಈ ರೀತಿಯ ಘಟನೆ ಪುನರಾವರ್ತಿ ಆದರೆ ಇಲಾಖೆಯಿಂದ ಕಠಿಣ ಹಾಗೂ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಜವಾಬ್ದಾರಿ ಆಗ್ಬೇಕು. ಯಾಕೆಂದ್ರೆ ಅಲ್ಲೊಂದು ಎಲೆಕ್ಟೆಡ್ ಬಾಡಿ ತರ ಇರ್ತದೆ. ಅಲ್ಲಿ ಬರೀ ಹೆಡ್ ಮೇಸ್ಟ್ರು ಮತ್ತೆ ಇದೆ ಅಲ್ಲ, ಯಾಕೆಂದ್ರೆ ಪ್ರಾಪರ್ಟಿ ಹೆಡ್ ಮೇಸ್ಟ್ರು ಬರ್ತಾರೆ ಶಾಲೆಗೆ ಮತ್ತೆ ಹೋಗ್ಬಿಡ್ತಾರೆ. ಆದರೆ ಕಂಪ್ಲೀಟ್ ಜವಾಬ್ದಾರಿಯನ್ನ ಎಸ್ ಡಿ ಎಂ ಸಿ ಅವರು ತಗೊಳ್ಬೇಕು. ನಿನ್ನೆ ನೈಟು ಹನ್ನೆರಡೂವರೆ ಒಂದು ಗಂಟೆಗೆ ಅದನ್ನ ಫೈನಲ್ ಮಾಡಿದ್ದೀನಿ. ಸಮ್ ಕರೆಕ್ಷನ್ಸ್ ಇದೆ, ಕರೆಕ್ಷನ್ಸ್ ಕಳಿಸ್ಕೊಟ್ಟಿದ್ದೀನಿ. ಇವತ್ತು ಸಾಯಂಕಾಲ ಇಲ್ಲ ನಾಳೆ ಒಳಗೆ ಭಾಳ ಸ್ಟ್ರಿಕ್ಟ್ ಆಗಿ ಈ ವಿಚಾರಗಳನ್ನು ನಾವು ತಗೊಳ್ಬೇಕು. ಅದ್ರ ಜೊತೆಗೆ ಸ್ಟ್ರಿಕ್ಟ್ ಆಗಿ ಅಟ್ಲೀಸ್ಟ್ ಒಂದು S D M C members ದಿನ ಒಂದು ಕಡೆ ಹೋಗಿ ಬರಬೇಕು. ಈ ಥರ ವಿಚಾರಗಳನ್ನು ಇವತ್ತೇನಾದ್ರು ಇಂಥ ಘಟನೆಗಳಾದ್ರ ಮಕ್ಕಳಿಂದ ಏನಾರು ಇದೆ ಅಂತೇಳಿ ವೈಯಕ್ತಿಕ ಅವಾಗ ಏನಾಗುತ್ತೆ, ಅವೇರ್ನೆಸ್ ಬರುತ್ತೆ. ಇಲ್ಲ ಅಂದ್ರೆ ಏನಾಗ್ತದೆ, ಯಾವುದೋ ಒಂದು ಹಳ್ಳಿಯಲ್ಲಿ ಯಾರಿಗೂ ಗೊತ್ತೇ ಆಗೋದಿಲ್ಲ, ಹೋಗ್ಬಿಟ್ಟು ಟಕ್ ಅಂತ ಹೇಳಿ ಹಿಂಗೆ ಮಾಡಿಸ್ಬಿಟ್ರೆ ಅದು ತಪ್ಪಾಗ್ತದೆ. ಆ್ಯಂಡ್ ನಾನಂತೂ ನಾನು ತುಂಬ ಕಠಿಣವಾಗಿ ತಗೊಳ್ಬೇಕಂತೇಳಿ ನಿನ್ನೆ ಇದಾದ ತಕ್ಷಣ ಇಲಾಖೆಯವ್ರ ಜೊತೆಗೆ ನಾನೇ ಹೋಗಿ ಮೀಟಿಂಗು ಕೂಡ ಮಾಡಿ, ಕಮಿಷನರು ನಾವು ಯಾರ್ಯಾರು ಆಫೀಸರ್ಸ್ ಇದ್ದಾರೆ ಮೀಟಿಂಗ್ ಮಾಡಿ ಎಲ್ಲ ಗೈಡ್ಲೈನ್ಸ್ನ ಯಾವ ರೀತಿ ಕೊಡಬೇಕು ಅಂತ ಸ್ಟ್ರಿಕ್ಟಾಗಿ ಮಾಡಿದ್ದೀನಿ. ನಾ ಮಾತ್ರ ಹೇಳ್ತಾ ಇದ್ದೀನಿ, ನನ್ನ ಇಲಾಖೆಯಿಂದ ಇನ್ಮೇಲೆ ಭಾಳ ಕಠಿಣವಾಗಿ ನಾವು ನಿರ್ಧಾರಗಳನ್ನು ನಿರ್ದಾಕ್ಷಿಣ್ಯವಾಗಿ ತಗೋಬೇಕಾಗತ್ತೆ. ಅದೇನಾಗ್ತದೆ, ಎಲ್ಲ ಶಾಲೆಯಲ್ಲೂ ಹಿಂಗಲ್ಲ, ಯಾವುದೋ ಒಂದು ಶಾಲೆಯಲ್ಲಿ ಬೇಜವಾಬ್ದಾರಿತನವನ್ನು ಇಲ್ಲ ಅಸಹಾಯಕತನ ಏನು ಅಂತ ಹೇಳಿ ಗೊತ್ತಾಗಲ್ಲ, ಇಂಥ ಆಗ್ತವೆ. ಅದು ನಿಜವಾಗ್ಲೂ ಮಕ್ಕಳ ಕೈಯಲ್ಲಿ ಬರೀ ಓದ್ಸೋದೊಂದು ಬಿಟ್ಟರೆ ಅವ್ರಿಗೇನು ಕಲಿಕೆ ಮತ್ತು ಸ್ಕೂಲಿನ ಜವಾಬ್ದಾರಿ ಇದೆ ಅದು ಬಿಟ್ಟರೆ ಯಾವುದೇ ಕಾರಣಕ್ಕೂ ಇನ್ನೇನೂ ಮಾಡ್ಸಂಗಿಲ್ಲ. ಗಾರ್ಡನಿಂಗು ಇಂಥದ್ದು ಮಾಡಿಸ್ಲಿ ಬೇಕಾದ್ರೆ, ಯಾಕೆಂದ್ರೆ ಅವರಿಗೆ ತಿಳುವಳಿಕೆ ಬರುತ್ತೆ. ಅದನ್ನ ನಾವೇ ಕೂಡ ಅದನ್ನು ಕೂಡ ಸಹಕಾರ ಮಾಡ್ತೇವೆ. ಅದು ಯಾವುದೇ ಕಾರಣಕ್ಕೂ ಅವ್ರಿಗೆ ಈ ಈ ಬೇರೆ ವಿಚಾರಗಳನ್ನು, ಅಸಹ್ಯವಾಗಿರ್ತಕ್ಕಂಥ ವಿಚಾರಗಳನ್ನು ನಮ್ಮ ಇಲಾಖೆಯಿಂದ ಮಾಡಲ್ಲ. ಬಹಳ ಕಠಿಣವಾಗಿ ನಾವು ತಗೊಳ್ತಾ ಇದ್ವಿ. ಎಸ್ ಡಿ ಎಮ್ ಸಿನೂ ಕೂಡ we are roping ಇನ್, ಅವ್ರನ್ನೂ ಕೂಡ ಜವಾಬ್ದಾರಿ ತಗೊಳ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ.
ಗ್ರಾಮ ಪಂಚಾಯತಿ ಕೂಡ ಇದೆ, ಗ್ರಾಮ ಪಂಚಾಯತಿನೂ ಕೂಡ ಇದೆ ಸರ್. ಅಲ್ಲಿ ಸ್ಕ್ಯಾವೆಂಜರ್ಸ್ ಇರ್ತಾರೆ, ಅವರಿಂದ ಅಟ್ಲೀಸ್ಟ್.
ಹ್ಮ್ ಇಲ್ಲ ಸಿ ಏನಾಗ್ತದೆ ಅದನ್ನ ನೋಡೋಣ. ಇದು ಇದು ಎಲ್ಲದೂ ಕೂಡ ಪಾರ್ಟ್. ನಾವು ಜಾಸ್ತಿ ದುಡ್ಡು ನಾವೇ ಕೊಟ್ಟಿದ್ದೀವಲ್ಲ ನಿಮಗೆ. ಗ್ರಾಮ ಪಂಚಾಯತಿಯವರು ಜವಾಬ್ದಾರಿ ತಗೊಂಡು, ಆಕ್ಚುಲಿ ಎಷ್ಟೊಂದು ಕಡೆಗೆ ಗ್ರಾಮ ಪಂಚಾಯತಿಯವರು ಜವಾಬ್ದಾರಿ ತಗೊಂಡು ಅವರೇ ಯಾರನ್ನಾರು ಇಟ್ಟು ಅವರೇ ಸಂಬಳ ಕೊಟ್ಟು, ಬೇರೆಯವರು ಕೂಡ ಎಸ್ ಡಿ ಎಂ ಸಿ ಅವರು ಎಕ್ಸ್ಟ್ರಾ ಸಂಬಳ ಕೊಟ್ಟು ಮಾಡಿರೋದು ಕೂಡ ಉದಾಹರಣೆ ಬೇಕಾದಷ್ಟಿದಾವೆ, ಇಲ್ಲ ಅಂತ ಹೇಳಲ್ಲ. ಕೆಲವು ಕಡೆಗೆ ಈ ತರ ಮಾಡಿದಾಗ ಅದೊಂಥರ ನನ್ನ ಇಲಾಖೆಗೆ ಕೆಟ್ಟ ಹೆಸರು, ರಾಜ್ಯಕ್ಕೆ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥದ್ದು ಅದಾಗ್ಬಿಡ್ತದೆ. ಅದಕ್ಕೆ ನಾನು ಹೇಳಿದ್ನಲ್ಲ, ಬಹಳ ಎಷ್ಟಾಗುತ್ತೋ ನಾನು ಪ್ರಯತ್ನ ಪಟ್ಟು ಅದನ್ನು ನಿಲ್ಲಿಸ್ತಕ್ಕಂಥ ವ್ಯವಸ್ಥೆನು.
ಎಸ್ ಡಿ ಎಂ ಸಿ ಮತ್ತೆ ಆಡಳಿತ ಮಂಡಳಿ, ಕಾಲೇಜ್ ಶಾಲಾ ಆಡಳಿತ ಮಂಡಳಿ ಸಮನ್ವಯತೆ ಕೊರತೆ ಅನ್ನೋದು ನೈಂಟಿ ಪರ್ಸೆಂಟ್ ಎಲ್ಲ ಕಡೆ ಇರೋಂಥ ಪ್ರಾಬ್ಲಮ್.
ಇಲ್ಲ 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 ಸಿ ಅವ್ರ ಅವ್ರ ಕೊರತೆ ಅವ್ರದ್ದು ಪರ್ಸನಲ್ ಅದು. Their no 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 it is their ಪ್ರಾ it is their problem.
ಹಂಗಾಗಿ ಇವೆಲ್ಲ
ಇಲಾಖೆಯಲ್ಲಿ ಹಂಗೆ ಮಾಡಂಗಿಲ್ಲ. ಅವ್ರ ಕೊರತೆ ಇತ್ತು ಅಂದ್ರೆ ಶಿಕ್ಷಣ ಇಲಾಖೆಗೆ ಬಲಿ ಕೊಡೋದಕ್ಕಾಗೋದಿಲ್ಲ, ಮಕ್ಕಳನ್ನ ಈ ತರ ಬಲಿ ಕೊಡೋದಕ್ಕಾಗೋದಿಲ್ಲ. ಆ ಜವಾಬ್ದಾರಿನ ನಾವು ತಗೊಳ್ತೀವಿ, ನಾವು ಹೊರೆಯನ್ನು ಕೂಡ ಹೋಗ್ತೀವಿ.
ಸರ್, ಮತ್ತೆ ಡಿ ಸಿ ಎಂ ಚರ್ಚೆ ಸ್ಟಾರ್ಟ್ ಆಗಿದೆ.
ಹ್ಞೂ
ಡಿ ಸಿ ಎಂ ಮಾಡಬೇಕು ಅಂತೇಳಿ
ಅವ್ರವ್ರು ಸ್ವಂತವಾಗಿ ಏನೋ ಹೇಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ನಾನು ಚರ್ಚೆ ಹೇಳೋದಕ್ಕೆ ಹೋಗೋದಿಲ್ಲ. ನಮ್ಮ ಇದ್ರೊಳಗೆ ಒಂದು ಹೈಕಮಾಂಡ್ ಅವ್ರು ಕೇಳ್ತಾರೆ, ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ, ಹೈಕಮಾಂಡಿಗೆ ಬಿಟ್ಬಿಡೋಣ. ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋದು,
ಚುನಾವಣೆ ಸಂದರ್ಭದಲ್ಲಿ ಈ ತರದ ಈ ತರದ ಮಾತುಗಳು
ನೀವೇನು ತಲೆ ಕೆಡ್ಸ್ಕೋಬೇಡ್ರಿ, ಬಿಡ್ರಿ. ಅದು ಹೈಕಮಾಂಡ್ ಹೇಳ್ದಂಗೆ ನಾವು ಕೇಳ್ತೀವಿ.
kuvempu ಪ್ರತಿಷ್ಠಾನಕ್ಕೆ
ಪಕ್ಷಕ್ಕೆ ಈ ತರದ ಪ್ರತಿ ಒಂದ್ಸಲ ಇದಾಗುತ್ತೆ.
ಇಲ್ಲ, ನಿಮಗದು ಪ್ರಾ ಜಾಸ್ತಿ ಅದು ನ್ಯೂಸ್ ಬರ್ತಾ ಇದೆ, ನಮಗೇನು ತೊಂದರೆ ಇಲ್ಲ. ತಗೊಳ್ಳಿ, ನೀವು ಎಷ್ಟು ಸತಿನಾರ ಹಾಕೇಳ್ರಿ, ಏನು ತೊಂದರೆ ಇಲ್ಲ.
ನಿಮ್ ಸಚಿವರೇ ಹೇಳಿದಾರಲ್ಲ ಸರ್.
ಇಲ್ಲ, ಸಚಿವರು ಹೇಳಿದ್ರೆ ಅದೇನು ಭಾಳ ಏನು ಅದೇನು ದೊಡ್ಡ ಕ್ರಿಮಿನಲ್ ಆಕ್ಟಿವಿಟಿನ ಕೇಳೋ ಹಕ್ಕು ನಮ್ಮ ಪಕ್ಷದೊಳಗಿರ್ತದೆ, ತೀರ್ಮಾನ ಕೊಡೋ ಹಕ್ಕು ಹೈಕಮಾಂಡಿಗೆ ಇರ್ತದೆ. ಅದು ನಿಮ್ಮ ಕೈಯಲ್ಲೂ ಇಲ್ಲ, ನನ್ನ ಕೈಯಲ್ಲೂ ಇಲ್ಲ, ಬಿಟ್ಬಿಡ್ರಿ ಅದನ್ನ.
ಸರಿ, ಶುಗರ್ ಫ್ಯಾಕ್ಟರಿ ವಿಚಾರದಲ್ಲಿ ಬಿಜೆಪಿ
ಓದ್ತಿರೋರ್ ಜೊತೆಗೆ ಹೋಗೋಕ್ಕೆ ನನಗೇನು ತಲೆ ಕೆಟ್ಟಿದೆಯಾ? ನನಗೆ ಅವನು ಯಾವಾಗ ಪುಕ್ಷಟ ಅವನಿಗೆ ಕೆಲಸ ಇಲ್ಲ, ಹೋಗ್ಬಿಟ್ಟು ಭಾಷಣ ಹೊಡಿತಾನೆ ಅಂದ್ರೆ ಅವನಿಗೆ ಕೊಡೋಕ್ಕಾಗತ್ತಾ? ಅದೇ ಕೆಲಸನ ಬಹಿರಂಗ ಚರ್ಚೆನ ಅವ್ರ ಸಂಸದರಿಗೆ ಯಾಕೆ ಮಾಡಲಿಲ್ಲ ಇವನು? ಯಾಕೆ ಮಾಡಲಿಲ್ಲ? ಅಧಿಕಾರ ಇತ್ತಲ್ಲ, ಶಾಸಕರಿದ್ರಲ್ಲ, ಮಾಡ್ಬೇಕಾಗಿತ್ತಿದ್ದನ? ನಾನು ಹೇಳ್ತೀನಿ ನೋಡ್ರಿ, ಇವೆಲ್ಲ ಇದಾವಲ್ಲ ಈ ಬಹಿರಂಗ ಚರ್ಚೆ, ಇವೆಲ್ಲ ಅವ್ರಿಗೊಂದು ಕೆಟ್ಟ ಚಾಳಿ. ಅವರಿಗೆ ಚರ್ಚೆ ಮಾಡೋದು, ಜನರಿಗೆ ದಿಕ್ಕು ತಪ್ಪಿಸೋದು. ಸರ್ಕಾರ ಅವ್ರ ಜನರ ಜೊತೆಗಿದೆ, ಸರ್ಕಾರ ಸಂಪೂರ್ಣವಾಗಿ ಅವ್ರಿಗೆ ಸಹಕಾರ ಮಾಡ್ತಕ್ಕಂಥ ನಿರ್ಧಾರ. ಅಧಿಕಾರ ನಮ್ಮ ತ ನಮ್ಮ ಕೈಲಿದೆ ತಾನೆ, ಆ ಒಳ್ಳೆ ಕೆಲಸ ಮಾಡ್ತೀವಿ, ನೋಡ್ಲಿ ಅವರು.
ಸರ್, ಕುಗ್ಮ kuvempu ಪ್ರತಿಷ್ಠಾನಕ್ಕೆ ಸರ್ಕಾರದ ನಿರ್ದೇಶನಗಳೆಲ್ಲ ಇತ್ತು ಕೊಡೋ ವಿಚಾರದಲ್ಲಿ.
ಈಗ ನಾನು ನನ್ನ ಜೀವನದಲ್ಲಿ ಫಸ್ಟ್ ಟೈಮ್ ನಾನು ಇಲ್ಲಿ ಬರ್ತಾ ಇರೋದು, ನಾನು ಬಂದಿರಲಿಲ್ಲ. ಇವತ್ತಿನ ಒಂದು ಪುಣ್ಯ ಭಾಗ್ಯ, ನನ್ನ ಜವಾಬ್ದಾರಿ, ನಮ್ಮ ತಂದೆ ಬಂಗಾರಪ್ಪಾಜಿಯವ್ರ ಕೊಡೆ ಕೊಡುಗೆ ಬಹಳ ಅಪಾರವಾಗಿದೆ. ಅವರ ಮಗನಾಗಿನೂ ಕೂಡ ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಾಗ್ತದೆ. ನಾನೇ ಅದನ್ನು ವೈಯಕ್ತಿಕವಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು, ಬಿ ಎಲ್ ಶಂಕರ್ ಅವರು ಇರ್ಬೋದು, ಪ್ರಕಾಶ್ ಅಧ್ಯಕ್ಷರು ಇರ್ಬೋದು, ಅವ್ರೆಲ್ಲರ ಸಹಕಾರವನ್ನು ಮಾಡಿ kuvempu ಅವ್ರಿಗೆ ಗೌರವ ಕೊಟ್ಟು ಕೊಟ್ಟರೆ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದ ಜನತೆಗೆ ಕೊಟ್ಟಂಗೆ. ಯಾಕೆಂದ್ರೆ kuvempu ಅವರು ಇಡೀ ರಾಜ್ಯದ ಜನರ ಹೃದಯದಲ್ಲಿ ವಿಶಾಲವಾಗಿ ಪರ್ಮನೆಂಟ್ ಆಗಿದ್ದಾರೆ. ಅದಕ್ಕೆ ನಮ್ಮ ಕರ್ತವ್ಯ ಆಗ್ತದೆ. ಅದನ್ನು ನಾನು ಮುಂಚೂಣಿಯಲ್ಲಿ ತಗೊಳ್ತೀನಿ, ವಿಶ್ವಾಸವನ್ನು ಇಟ್ಕೊಳ್ಳಿ. ನನಗೆ ಇವತ್ತು ಹೇಳಿದ್ದಾರೆ, ಅದನ್ನು ಮಾಡ್ತೀನಿ. ನನಗೆ ಆಸೆನೂ ಇದೆ, ಒಂದು ಛಲ ಇದೆ, ನಾನು ಮಾಡ್ಬೇಕು, ಇದನ್ನು ಉಳಿಸ್ಕೋಬೇಕು. ಇದು ಯಾವತ್ತೂ ಕೂಡ ದೀರ್ಘ, ಯಾವಾಗಲೂ ಕೂಡ ಪರ್ಮನೆಂಟ್ ಆಗಿ ಇರಬೇಕು, ಜನರು ಇನ್ನೂ ಬರಬೇಕು, ಇದೊಂದು ಭಾಳ ಅದ್ಭುತವಾಗಿರಬೇಕು ಅನ್ನೋದು ನನಗೂ ಕೂಡ ಒಂದು ಆಸೆ. ಅದು ನನ್ನ ನನ್ನ ತಂದೆಯವರ ಗುರುಗಳು ಅವರೆಲ್ಲರೂ ಕೂಡ. ಅದು.